ಏ ಗೆ ಶು ವಾರ ಆತು. ತಂಡಿ ಆಟ ಬಿಟ್ಟಲ್ ಬಿಡ, ಇವತ್ತು ನಡಿತೈತಿ. ಇಲ್ಲಕ್ರ ಸ್ವಲ್ಪ ತಂಡಿ ಕೆಮ್ಮೆ ಆತ್ ನೋಡು. ಬರ ತುಣುವಿಗೆ ಬಂಡಿ ನಡುಕ್ತತಂತ, ತಂಡಿಗೆ ಹೋಳಿ ಉಣುವಿಗೆ ಹೋಳ್ಯಾಗ ಹೋಗತಂತ. ಶು ಗೆ ಹಾಲು ಕರಿಬೇಕು, ಬೆಳಕು ಕರೀತು. ಹ್ಞೂ ಇಲ್ಲೇ ಕರಿತಾನೆ, ಇಲ್ಲೇ ಕಟ್ಟಿ ಹಾಲು ಕರ್ಕೊಂಡು ಹೋಗಿ ಡೈರೆಕ್ಟ್ ಹಾಕಿ ಬಂದು ಮನೆಗೆ ಓಸಿಡ್ತಾನೆ, ಚಾ ಕುಡ್ತಾಳ. ಇಂದಾಗ ಇವತ್ತು ಹೊಲಕ್ಕೆ ನಾಲ್ಕು ಮಂದಿ ಜಾಸ್ತಿ ಬರ್ತಾರ. ಬುತ್ತಿ ಅದನ್ನ ಕಟ್ರಿ, ಮೊಸರು ಬುತ್ತಿ ಮಾಡಿಬಿಡ್ರಿ, ಮೊಸರು ಬುತ್ತಿ ಮಾಡಿ ಪುಟ್ಟಿ ಚಟ್ನಿ ಇಟ್ಟು ರೊಟ್ಟಿ ಪಲ್ಯ ಮಾಡ್ರಿ ಅಂತ ಹೇಳ್ಯಾನ ಕೃಷ್ಣ. ಇನ್ನೂ ಮಕ್ಕೊಂಡಾರ ಇವರು ಗಂಡ್ಮಕ್ಳು. ಅದು ಇಲ್ಲೇ ಇರುವಲ್ದಕ್ಕ ಹೋಗಿ ಇದನ್ನ ತರ್ತಾನ ತಡಿ, ಕ್ಯಾನ್ ಹಾಲು ಕರ್ಕೊಳಕ. ಇದ್ರಾಗ ಕರೆದೆ ಅಂದ್ರೆ ಓಸು ಡೈರೆಕ್ಟ್ ಕಳಿಸಿ ಓಸ್ ಮನೆಗೆ ಇಡಕ್ಕೆ ಬರ್ತೈತಿ. ಇದ್ರಾಗಾದ್ರೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ ಹಾಲು. ನಾಲ್ಕು ಲೀಟ್ರ್ ಕರೆಕ್ಟಾಗಿ ಇದಾಗ್ಬಿಡ್ತೈತೆ. ಒಂದು ಅರ್ಧ ಲೀಟ್ರ್ ಹಿಡ್ಕೊಂಡು ಮೂರು ಅರ್ಧ ಲೀಟ್ರ್ ಹಾಲು ಡೈರೆಕ್ಟ್ ಕಳಿಸಿದೆ ಅಂದ್ರೆ ಮತ್ತೆ ಸಂಜೆ ಒಂದು ಹಿಂಡ್ಕೊಂಡು ಅಂದ್ರೆ ಮತ್ತೆ ಒಂದು ಅರ್ಧ ಲೀಟ್ರ್ ಮನೆಗೆ ಇಟ್ಕೊಳಕ್ ಬರ್ತೈತಿ. ಇವನು ಏನು ಮಂಜ ಆಟ ಕಾಟ ಕುಡಿಯೋದಿಲ್ಲ, ಕುಡಿ ಕುಡಿಯಪ್ಪ ಅಂದ್ರೆ ಚಾ ಕಾಟ. ಗ್ಯೂ ಶು ನಿಂದ್ರು ಸುಮ್ಮನಿಂದ್ರು. ಇದೇನು ಶಾಂತವಲ್ಲ ಎದ್ದು ಹಾಲು ಕರಿಯಕತ್ತಾಳನ. ಶಾಂತವ ಶಾಂತವ ಆತ ಚಾ? ಯಾರು ಏನ್ ನೀನೇನ ಕೆಂಚಮ್ಮ? ಹಾ ಚಾ ಇನ್ನೂ ಇಲ್ವಾ? ಈಗ ಮಾಡ್ಬೇಕು ನೋಡು. ನಿಮ್ದು ಇನ್ನೂ ಇಲ್ಲ ತಂಗಿ, ಚರ್ಗಿ ತಗೊಂಡು ಹೊಂಟಿದ್ ನೋಡಿ ನಾನು, ತಿಪ್ಪಿ ಕಡೆಗೆ ಹೊಂಟಿದ್ದೆ ಕಂಡೆಲ್ಲ, ಹಂಗಾಗಿ ಚಾ ಮಾಡ್ಬೇಕು ನಂಗಾರ. ಹಾಲು ಕರಿಯಕತ್ತಿದ್ದೇನೆ. ಡೈರೆಕ್ಟ್ ಹಾಕ್ತೀರನಲ್ಲ ನೀವು ಹಾಲು? ಹ್ಞೂ ಡೈರೆಕ್ಟ್ ಹಾಕ್ತೇವೆ ನಾವು. ಮತ್ತೆ ಓಸ್ ಇಟ್ಕೊಂಡು ಏನು ಮಾಡಕ್ ಹೋಗೋದು, ಡೈರೆಕ್ಟ್ ಹಾಕ್ತೇವೆ. ಪಾಳ್ ಬಿಡೆಯವ, ಮನ್ಯಾಗ ಆಕಳ ಎಮ್ಮೆ ಇದ್ರ ಚಲೋ ತುಪ್ಪ ಬೆಣ್ಣೆ ಮೊಸರು ಮಜ್ಜಿಗೆ ಎಲ್ಲ ಕುಡಿಬೋದು. ಮತ್ತು ಮ್ಯಾಲೆ ಹೆಚ್ಚಿಂದ ಡೈರೆಕ್ಟ್ ಹಾಕ್ಬೋದು ಹಾಲು, ರೊಕ್ಕ ಹಾಕವು ಕೈಯಾಗ ಎಲ್ಲಕ್ರ. ಏನಿರ್ತದೆ ನಮ್ದು ಹೆಣ್ಮಕ್ಳ ಕೆಲಸ, ಹೊಲಕ್ಕೆ ಬುತ್ತಿ ಪತ್ತಿ ಕಟ್ಟಿದ ಮ್ಯಾಗ ಖಾಲಿನೇ ಇರ್ತೇವೆ. ಒಂದೀಟ ಅವಕ್ಕೇನು ಮೇವು ನೀರು ಇಟ್ರೆ ಮುಗಿತವ. ಚಲೋ ನಂಗೆ ಒಂದಿಟ್ಟು ನೋಡ್ಕೊಂಡಿದ್ರ ಮನ್ಯಾಗಿಂದ ವಾರ ಮುಗಿದ ಮ್ಯಾಗ ಒಂದೀಟ ಕಣ್ಣು ಆಡ್ಸಿದ್ರೆ ಸಾಕು ಬಿಡ ಇವ, ಕೈಯಾಗ ರೊಕ್ಕವು. ಪಾಳ್ ಬಿಡ ಯವ್ವ. ಏ ಏನು ಬಿಡ ಯವ್ವ ಕೆಂಚಮ್ಮ, ಅನ್ನದಾಟ ಆಕಳ ಎಮ್ಮಿ ಅವಕ್ಕ ಚಾಕ್ರಿ ರಗಡೋಕತೇವ. ಮಕ್ಕಳದು ಚಾಕ್ರಿ ಮಾಡಂಗ ಮಾಡೋದಿಲ್ಲ, ಅಷ್ಟು ಚಾಕ್ರಿ ಮಾಡ್ಬೇಕು ಅವಕ್ಕೆ. ಕೆಸ ಇದು ಸಗಣಿ ಪಗಣಿ ಹಾಕ್ಯಂದ್ರ ಅದ್ರ ಮ್ಯಾಲೆ ಇದು ಮಾಡ್ತಿರ್ತಾವು, ಸ್ವಚ್ಛ ಇಟ್ಕೋಬೇಕು, ಮಾಡ್ಬೇಕು. ಸಗಣಿ ಕಸ ಹೊಡೆಯೋದು, ಹಕ್ಕಿ ಕಸ ಹೊಡೆಯೋದು, ಯವ್ವ ಬ್ಯಾಡ್ ಬಿಡಯವ್ವ, ಎಷ್ಟು ರಗಡ್ ಕೆಲಸ ಇರ್ತಾವು. ಅವನ್ನೆಲ್ಲ ಮಾಡಿದ್ರೆ ಮತ್ತೆ ಕೈಯಾಗ ಬರೋಕ್ಕ ಇಲಕ್ರಲ್ಲಿ. ಯಾಕೆ ತಿಪ್ಪೆ ಹೊಂಟಿದ್ದಿ ನೀನು? ಯಾಕೆ ಮನ್ಯಾಗ ಪೈಖಾನಿ ಇಲ್ಲ ನಿಮ್ಮ ಮನ್ಯಾಗ? ಯಾ ಮಾಡ್ಸ್ಯಾನ, ನನಗೆ ಅದ್ರ ಕುಂದ್ರಂಗ ಆಗಲ್ಲ. ಅದು ಈಗೀಗ ಬಂದತೆ ಮಾಡ್ಸ್ಯಾರ, ಮುಂಚೆಲ್ಲೇ ತಿಪ್ಪೆಗ ಹೋಗಿದ್ವಿ, ನಸಬ್ನ್ಯಾಗ ಹೋಗಿ ಬಂದ್ಬಿಟ್ರೆ ಮುಗಿದು, ಅಥವಾ ಮತ್ತೆ ಸಂಜೆ ಮುಂದೆ ಕತ್ಲಾದ್ಮೇಲೆ ಓ ಬಂದ್ರ. ಹಾಗಾಗಿ ಇದು ರೂಢಿ ತಪ್ಪೇ ಇಲ್ಲ ಇವ. ಕುಂದ್ರಂಗ ಹಂಗಲ್ಲ, ಇದ್ರಾಗ ಹೋಗ್ರಿ ಅಂತಾರ, ಅದ್ರಾಗ ಹೋಗಿ ಬಂದ್ರೆ ಮತ್ತೆ ಒಮ್ಮೆ ಚರ್ಗಿ ತಗೊಂಡು ಹೋಗ್ಲಿಲ್ಲಕ್ರ ಸಮಾಧಾನ ಆಗಲ್ಲ ಜೀವಕ್ಕೆ. ಹಂಗಾಗಿ ಹೊಂಟಿದ್ ನೋಡಿ ನಾನು. ಅಲ್ಲೇ ಕೆಲಸ ಆದ್ ಬಿಡವ, ಅತ್ತೆ ಸೊಸಿ ದೌಡ್ ಎದಳ್ತೀರಿ ದೌಡಕತಿ, ನಮ್ದಿನೂ ಬಿದ್ಕೊಂಡತ್ ನೋಡು. ಯವ್ವ ಕೆಲಸ ದೌಡಕವು, ದೌಡ್ ಎದ್ರ ದೌಡಕವು, ಲೇಟ್ ಆಗ್ಯದ್ರ ಲೇಟ್ ಆಗಕವು. ಹಂಗಾಗಿ ಒಂದಿಟ್ಟು ದೌಡ ಎದಳ್ತೇವೆ ನಾವು. ಈಕಿ ಜ್ಯೋತಿ ರೊಟ್ಟಿ ಹಾಕೊಳಕತ್ತದ್ಲೆ, ನಾವು ನಾನು ಒಂದಿಟ್ಟು ಇದ್ರಾಗ ಇಡ್ಲಿ ಒಲೆ ನೀರಿಟ್ಟು ಮಕ ಗಿಕ ತೊಕ್ಕೊಂಡು ಹಾಲು ಕರ್ಕೊಂಡು ಹೋಗೋಣ ಅಂತ ಬಂದ್ ನೋಡಿ. ನಾನು ಇನ್ನು ಚಾ ಕುಡ್ಬೇಕು, ಹಾಲು ಇದ್ದಿಲ್ಲ, ಮತ್ತೆ ಕರ್ಕೊಂಡು ಹೋದ್ಮೇಲೆ ಇಟ್ರಾತ ಅಂತ ಅಂದ್ಲ. ಅದಕ್ಕೆ ರೊಟ್ಟಿಗೆ ಹಾಕೊಂಡ್ಬಿಡವ, ಹಾಲು ಅಟ್ಟತಿ ಕರ್ಕೊಂಬಂದು ಡೈರೆಕ್ಟ್ ತೆಗೆದು ಹಾಲು ಕೊಡ್ತಾನೆ ಅಂತಂದು ಬಂದ್ ನೋಡಿ ನಾನು. ಹೋಗು ಹೋಗು ನೀನು ಮತ್ತೆ ಬರ್ತಾನ ತಗೊಳವ. ನಿತ್ ಮತ್ತೆ ನಿಚ್ಚಳಕತಿ ಈಗ ಜನ ಮಂದಿ ಓಡಾಡ್ತಾರೆ, ಸರಿ ಆಗಂಗಿಲ್ಲ. ಅಲ್ಲಿ ಎಲ್ಲ ಮಂದಿ ಗಂಡ್ಮಕ್ಳು ಹಂಗ ಓಡಾಡ್ತಿರ್ತಾವು, ಹೊಲಕ್ಕ ಪಲಕ್ಕ ಹೋಗವು. ಬರ್ತಾನ ತಗೋ. ಹ್ಞೂ ಬಾ. ಏನ ಮದಕ್ಕೆ ನಮ್ಮ ಮನ್ಯಾಗ ಪ್ಯಾಕೇನಿ ಕಟ್ಸ್ಯಾನ ಮಗ, ಮತ್ತು ತಿಪ್ಪ್ಯಾಗ ಹೋಗತಿ. ಅವಾಗಿನ ಕಾಲದ ಮಂದಿ ಒಟ್ಟ ಅವಕ್ಕೆ ಎಲ್ಲಿ ನಾವು ಮುಂಚೆ ಹಂಗ ಮಾಡ್ತಿದ್ವಿ. ಈಗೀಗ ಯಾವಾಗ ನಮ್ಮ ಮಂಜು ಹುಟ್ಟಿದ ಹುಟ್ಟಿದ ಪ್ಯಾಕೇನಿ ಅದು ಬಂತು, ಎಲ್ಲಿ ಹೋಗಂಗಂಗಲ್ವ ಇವ ಮಂದಿ. ಅವ್ರು ಇವರು ಗಂಡ್ಮಕ್ಳು ಓಡಾಡ್ತಿರ್ತಾರ. ಮುಂಚೆ ಎಲ್ಲ ಅಲ್ಲೇ ಹೋಗಿದ್ವಿ, ಅವಾಗ ಏನು ಅನಿಸ್ತಿದ್ದಿಲ್ಲ. ಈಗ ಗಂಡ್ಮಕ್ಳು ಓಡಾಡ್ತಿರ್ತಾರ, ಹೋಗಂಗಂಗಿಲ್ಲ. ಆತ ಹಾಲು ಕರ್ಕೊಂಡೆ ಹೋಗಿ ಚಾ ಗಿಡ ಅಂತಂದು ಹೇಳಿ ನೋಡ್ಬೇಕು, ಕಾಯಿಪಲ್ಯ ಏನೈತೆ ಏನ ಹೊಲಕ್ಕೆ ಬುತ್ತಿ ಕಟ್ಬೇಕು. ನೋಡೋಣ. ಮುಳಗಾಯಿ ಜಗ್ಗಟ್ಟಿದ್ವು, ಮುಳಗಾಯಿ ಬರ್ತಾ ಗಿರ್ತಾ ಮಾಡಿ ಒಂದಿಟ್ಟು ಚೊಳಕೆ ಮಾಡಿದ್ರೆ ಎರಡು ಎರಡು ಪಲ್ಯ ಆದ್ರೆ ಚಲೋ ಆಕೈತಿ. ಇನ್ನು ಹಸಿ ಚಟ್ನಿ ಐತಿ, ಇದು ಗುರಾಳಿ ಚಟ್ನಿ ಐತಿ, ಶೇಂಗಾ ಚಟ್ನಿ ಐತಿ. ಮೂರು ಒಂದಿಟ್ಟು ಇಟ್ಟು ಇಟ್ಟು ಮೊಸರು ಹಾಕ್ಬಿಟ್ವಿ ಅಂದ್ರೆ ಚಲೋ ಆಕೈತಿ, ಉಣ್ತಾರೆ ಎಲ್ಲರೂ ಹೊಟ್ಟೆ ತುಂಬ. ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿಮ್ಮ Jyothi U K Stories ಮೇಲೆ ಸದಾ ಕಾಲ ಹೀಗೆ ಇರಲಿ ಅಂತಂದು ಕೇಳ್ತೀನಿ ರೀ. ಕತೆಗಳನ್ನ ಯಾರು ಹೊಸದಾಗಿ ನೋಡಾಕತ್ತೀರಲ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾವ ಥರದ ಕತೆಗಳನ್ನ ಹಾಕ್ಬೇಕು ಅನ್ನೋದನ್ನ ಹೇಳ್ರಿ. ಆಮೇಲೆ ಹೊಸದು ಹೈಫ್ ಹೈಪ್ ಬಂದತಲ್ರಿ ನಮ್ಮ ಚಾನಲ್ನ ಚಾನಲ್ ಮೇಲೆ ಹೈಪ್ ಮಾಡಿರಿ. ನಿಮ್ಗೆ ನೀವು ನಮ್ಮ ಚಾನಲ್ಗೆ ಹೈಪ್ ಮಾಡೋದ್ರಿಂದ ನಮ್ಮ ಚಾನಲ್ ಸ್ವಲ್ಪ ವ್ಯೂಸ್ ಇದು ಆಕತ್ರಿ ಅಷ್ಟೇ ರೀ ನಮ್ಮಂಥ ಸ್ಮಾಲ್ ಕ್ರಿಯೇಟರ್ಸ್ಗೆ. ಕತೆಗಳು ಇಷ್ಟ ಆಗತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀರಿ, ಪೂರ್ತಿಯಾಗಿ ನೋಡ್ರಿ. ಜ್ಯೋತಿ, ಹಾಲಿದ್ವೇನ ಚಾ ಕಿಟ್ಟಿಯಲ್ಲ? ಹ್ಞೂ ಸ್ವಲ್ಪ ಇದು ರೀ, ಖಾಲಿ ಮಾಡಬಾರ್ದಂದು ನಿನ್ನೆ ಒಂದು ಸ್ವಲ್ಪ ಬಿಟ್ಟಿದ್ನೆ ದಬ್ರ್ಯಾಗ. ಅವ ಇದು ಇಟ್ಟೆ ಚಾಕ, ಚಾ ಕುಡಿ ಬರ್ರಿ ಅತ್ತಿಯಾರ. ಇದು ಹಾಲು ಕರ್ಕೊಂಬಂದ್ರೆ ಡೈರೆಕ್ಟ್ ಒಂದು ಕಳಿಸ್ಬೇಕನ? ಹಾಲು ಕರ್ಕೊಂಬಂದ ನಮ್ಮ ಇದ್ರಾಗ ಅದಾವು, ಒಂದು ಅರ್ಧ ಲೀಟ್ರ್ ನಟು ಮನೆ ತಕೋಬೇಕು. ಏಟ್ ಬೇಕಾ ತಕ್ಕೊಂಡು ಕಳಿಸ್ಬೇಕು ನೋಡು. ಮಂಜ ಅದ ನಾನಲ್ಲ, ಮಂಜ ಏನು ಮಕ್ಕೊಂಡಿದ್ದ ಎದ್ದಾನೆ ಏನೋ ಗೊತ್ತಿಲ್ಲ ರೀ ಅತ್ತಿಯಾರ. ಕಳ್ಸಿದ್ರ ಆತೇಳ್ರಿ, ಈಗ ಎದ್ದು ಬಂದು ಮಕೈಕ ತಕೊಂಡು ಕೊಟ್ಟು ಬರ್ತಾನೆ. ಚಾ ಹಾಕುವ ಇವ, ಥಂಡಿ ಅಷ್ಟೇನಿಲ್ಲ, ಆದ್ರೂ ಬೆಳಗ್ಗೆ ಕರತ್ಲೆ ಚಾ ಕುಡ್ಲಿಕ್ರ ಮನ್ಸಿಗೆ ಸಮಾಧಾನ ಇಲ್ಲ ನೋಡು ಒಟ್ಟ. ಎದ್ನನ ಬಾ, ಇಲ್ಲೇ ಕೊಣ್ಯಾಗದ ನೋಡು, ಅಡಿಗೆ ಕೋಣ್ಯಾಗ ಬಾ. ಯವ್ವ ಬೇ ನಿದ್ದೆನಾಗಿಲ್ಲ ನಾಟಕ ಪ್ಯಾಕನಿಗೆ ಹೋಗೋಣ ಅಂದ್ರೆ ಅಪ್ಪ ಹೋಗೈತರ್ಲೆ. ಬಾ, ನನಗೆ ಅರ್ಜೆಂಟ್ ಆಗೈತೆ ಅಂದ್ರೆ ಬರವಲ್ದ ಅಪ್ಪ. ಬರ್ತತ್ ನಿಂದ್ರಪ್ಪಾಜಿ, ಹೋಗು. ಇಲ್ಲೇ ಕರಿ ಕರಿ ಹೋಗಿ ಬರ್ತೈತಪ್ಪ, ಬಾ ದೌಡು, ನನಗೆ ಅರ್ಜೆಂಟ್ ಆಗೈತಿ ಅನ್ನ, ಬರ್ತೈತೆ ಹೋಗು. ಬರ್ತೈತ್ ಹೋಗು ಬಂಗಾರ, ಹಂಗೆ ಮಾಡ್ಬಾರ್ದು, ಹೊಳಬಾರ್ದು. ಒಳಗ್ ಕರಿತ್ಲೆ ಎದ್ದು ಅಳಬಾರ್ದಂಗ. ಹೆಂಗೆ ಎದ್ದು ಬಂದಿ? ಬಲಗಡೆ ತಿರುಗಿ ಎದ್ದು ಬಂದಿ ಇಲ್ಲ? ಹ್ಞೂ ಎದ್ದು ಬಂದಾನಿ. ನಾನು ಹೋಗ್ಕೊಂಡ್ ತಡಿ, ಪ್ಯಾಕನಿಗೆ ಹೋಗಿ ಬರ್ತೇನೆ. ಯವ್ವ, ನನಗೂ ಚಾ ಬೇಕು ನೋಡು. ಮಕನಾರ ತೊಕೊಂಬ ಹೋಗು. ಸೋಸ್ಲಿ ರೀ ಕುದಿಯಾಕತ್ತತ್ ಭಾಳ ಹೊತ್ತಾತು, ಮತ್ತೆ ನೀವು ಬಂದ ಮ್ಯಾಗ ಸೋಸಿದ್ರಾತು ಅಂತಂದು ನಿಂತೆ. ಸೋಸ್ಲಿರೇ?
ಗಂಡ್ಮಕ್ಳು ಏನು ಮಕ್ಕಳು ತಗೊಂಡಿಲ್ಲ, ಅವ್ರಿಗಿಂದಾಗ ಸೋಸ್ ಕೊಟ್ರಾತ. ಸೋಸ್ವ ಕುಡಿಯೋಣ. ಹ್ಞೂ ಚಾ ಏನೋ ಐತಿ, ಹಿಂದಾಗ ಅವ್ರಿಗೆ ಸೋಸ್ ಕೊಟ್ರ ಆತ್ ತಗೋರಿ. ಮತ್ತು ಇದು ಹೊಲಕ್ಕೆ ಅದನ್ನ ಬುತ್ತಿ ಒಯ್ತೇನೆ ಅಂದಾನಲ್ಲ, ಇದು ಕಾಯಿಪಲ್ಲೆ ಏನೈತಿ? ಅವು ಚೋಳಿಕೆ ಹೋದ ನೋಡ್ರಿ ಅತ್ತೀರ, ಒಂದಿಟ್ಟು ಸೋಸ್ ಕೊಡ್ರಿ. ಹೌದಾ, ರೊಟ್ಟಿಗೆ ಹಾಕೋ ನೀನು, ನಾನು ಚೋಳಿಕೆ ಸೋಸ್ ಕೊಡ್ತೇನೆ. ಅನ್ನ ಕಟ್ಬಿಡು ಒಂದು ಒಲೆ ಮೇಲೆ, ಮೊಸರು ಐತಿ, ನಾನು ಕಲಸಿ ಬುತ್ತಿ ಕಟ್ಟಿ ಕೊಡ್ತೇನೆ. ನೀ ರೊಟ್ಟಿ ಮಾಡಿಬಿಡು, ಪುಡಿ ಚಟ್ನಿ ಅದು ಐತಿ, ಮೊಸರು ಹಾಕ್ಕೊಂಡು ತಿಂತಾರ್ಬೇಕಂದ್ರೆ. ಇದು ಸಾಲದ ಪಲ್ಯ ಕಮ್ಮಿ ಕಮ್ಮಿ ಆತು ಅಂದ್ರೆ ಒಂದಿಟ್ಟು ಮುಳಗಾಯಿ ಹಿಂಡಿ ಮಾಡಿದ್ರೆ ಅದನ್ನೊಂದಿಟ್ಟು ಅದನ್ನೊಂದಿಟ್ಟು ಹಾಕಿದ್ರೆ ಒಯ್ತಾರ. ನಾನು ಚಹಾ ಕುಡ್ದು ಇದನ್ನ ಚೋಳಿಕೆ ಸೋಸ್ ಕೊಡ್ದಂತ. ಹ್ಞೂ ರೀ ಅತ್ತೀರ, ನೀವು ಚಹಾ ಕುಡ್ದು ಜೋಳಕ್ಕೆ ಸೋಸ್ ಕೊಡ್ರಿ, ನಾ ರೊಟ್ಟಿಗೆ ಹಾಕೊಂಡ್ಬಿಡ್ತೇನೆ. ಹ್ಞೂ ನಾವು ಆತು. ಇವ ಬೇ ಪಾಯ್ಖಾನಿಗೆ ಹೋಗಿ ಮಕ ತೊಕ್ಕೊಂಡು ಬಂದಾನಿ, ನನಗೂ ಚಹಾ ಕೊಡಬೇ. ಯಪ್ಪ ಬಂಗಾರಿ, ಹೋಗು ಸಾಲಿವು ಬಟ್ಟೆ ಹಾಕ್ಕೊಂಡು ಬಾ, ಚಹಾ ಕೊಡ್ತಾನೆ. ಇದು ಡೈರೆಕ್ಟ್ ಹಾಲಕ್ಕೆ ಬಂದ್ಬಿಡಪ್ಪ, ಅಜ್ಜಿಗೆ ಅಷ್ಟು ದೂರ ಹೋಗಕ್ಕೆ ಆಗಂಗಿಲ್ಲ, ಕಾಲು ನೋಯ್ತವಂತ. ಹಾಂ, ಹೋಗಿ ಒಂದಿಟ್ಟು ಡೈರೆಕ್ಟ್ ಹಾಲಕ್ಕೆ ಬರ್ತೀಯ ಬಂಗಾರ? ಯಾವಾಗ ಬಿ ನೀನು ದಿನ ಮುಂದಕ್ಕೆ ಡೈರೆಕ್ಟ್ ಹಾಲು ಹಾಕಕ್ಕೆ ನನ್ನ ಕಳಿಸ್ತಿದ್ದಿ. ಹ್ಞೂ, ಅಜ್ಜಿಗೆ ಹೇಳಿಲ್ಲಪ್ಪ, ಅಪ್ಪಗೆ ಹೇಳು, ಅಪ್ಪ ಕತ್ ಹೋಗು, ಈಗ ಹೊಲಕ್ಕೆ ಹೋಗತ್ತಲ್ಲ ಅಪ್ಪ ಹೋಗು ಕೊಟ್ಟು ಹಂಗ ಹೋಗೈತಿ. ನಿಮ್ಮ ಅಪ್ಪ ಅಲ್ಲಿ ಡೈರೆಕ್ಟ್ ಕೊಟ್ಟು ಹೋದ್ರ ಕ್ಯಾನ್ ಅಲ್ಲೇ ಉಳ್ಕೊಂತೈತಿ. ಸಂಜೆ ಮುಂದೆ ಮತ್ತೆ ಹಾಲು ಕರಿಯಕ್ಕೆ ಬೇಕದಿಲ್ಲ ಕ್ಯಾನ್, ಮತ್ತೆ ನಾವು ಹೋಗಿಸ್ಕೊಂಬರ್ಲೇನು, ಮತ್ತೆ ಎರಡೆರಡು ಕೆಲಸ ಮಾಡ್ಲೇನು? ಹಂಗ ಮಾಡ್ತೆ. ಹೋಗು ನೀನು ಸಂಜೆ ಮುಂದೆ ಏನಾರ ಮ್ಯಾಗಿ ಏನಾರ ಮಾಡಿಕೊಡ್ತಾನಂತ ಬಂಗಾರ. ಹೋಗಿ ತಯಾರಾಗಿ ಬಂದ್ಬಿಡು. ಚಹಾ ಕುಡಿದು ಇದು ಹಾಲಾರ ಕುಡಿವಂತೆ, ಚಹಾ ಬೇಡಪ್ಪ, ಹಾಲು ಕುಡಿವಂತೆ ಅಂತ ಕುಡಿದು ನಾಷ್ಟ ಮಾಡ್ಕೊಂಡು ಹೋಗುವಂತೆ ಅಂತ ಏನಾರ ಮಾಡ್ತೇನೆ. ಏನು ಮಾಡಬೇಡ, ರೊಟ್ಟಿ ಬಿಸಿ ರೊಟ್ಟಿ ಮಾಡಿ ಚೋಳಿಕೆ ಪಲ್ಯ ಮಾಡು, ಸೋಸ್ ಕೊಡ್ತಾನೆ. ಹಾಂ, ರೆಡಿ ಹಾಕ ನಾಟತಿಗೆ ಚೋಳಿಕೆ ಪಲ್ಯ ಮಾಡಿ ಬಿಸಿ ರೊಟ್ಟಿ ಹಾಕು, ತಿಂದು ಹೋಕಾನ. ಆತು, ಆಮೇಲೆ ನಾನು ಡೈರೆಕ್ಟ್ ಹಾಕಿ ಹಂಗ ಸಾಲಿಗೆ ಹೋಗ್ಕಂತಾಗ. ಜಾಣ ನಮ್ಮಪ್ಪ, ಹೇಳ್ದಂಗೆ ಕೇಳ್ತಾನ, ಒಂದೀಟು ರಂಬಿಸ್ಬೇಕು ನೋಡು ಒಟ್ಟಂಗ. ಆತು ತಗೋ ಜೊತೆ, ನಾನು ಚಹಾ ಕುಡಿಯೋದಾತು, ಹೋಗಿ ಚೋಳಕ್ಕೆ ಸೋಸ್ತಾನಿ. ರೊಟ್ಟಿ ಜಿಗಿ ಹಾಕೊಂಬಿಡವ, ಈಗ ಬಯಕತ್ತಾನ ಮತ್ತೆ ಒತ್ತಾದ್ರ ಕೂಲಿ ಆಳುಗಳು ಬೈತಾರ, ಇದು ಕಾಯ್ತಿರ್ತಾರ, ಅಲ್ಲಿ ಹೊಲ್ದಾಗ ಹೋಗಿ ನಿಂತಿದ್ದು ಕೆಲಸ ಮಾಡಿಸ್ಬೇಕು, ನೀವು ತಡ ಮಾಡಬೇಡ್ರಿ ಅಂತ ಬೈತಿರ್ತಾನೆ. ನೀನು ರೊಟ್ಟಿಗೆ ಹಾಕೊಂಬಿಡ. ಹ್ಞೂ ರೀ ಅತ್ಯಾರ. ಜೋಳದ ಹಿಟ್ಟ ಏನೋ ಐತದಲ್ಲ, ಖಾಲಿ ಆಗಂಗಿದ್ರೆ ಹೇಳುವ ಮುಂದಾಗ ಎರಡು ದಿವಸ ಇರ್ತಂಗ ಮತ್ತು ಲಕ್ಷ್ಯ ಆಗಂಗಿಲ್ಲ ಇವು. ಮತ್ತು ಹಸ್ ಮಾಡಿ ತೊಳೆದು ಒಣೆ ಹಾಕಿ ಅವನ್ನ ಬಿಸತ್ಲಿಗೆ ಎರಡು ದಿವ್ಸದ ಹೊತ್ತಾಕತಿ, ಇನ್ನು ಆಕತ್ತದಲ್ಲ. ಏ ಇನ್ನೂ ಐತಿ ರೀ ಅತ್ಯಾರ, ಇನ್ನೂ ಅರ್ಧ ಡಬ್ಬೆ ಐತಿ. ಹ್ಞೂ, ಮತ್ತು ನಿಮ್ಮ ಮಾವ ಬೈಯಾಕತ್ತೈತಿ ಅವನ, ಮತ್ತು ನಿಂದಿರ್ತೀವಿ ಹಾಸ್ ಮಾಡ್ಕೊಂತ ಅದು ಇದು ಮಾಡ್ಕೊಂತ ಹೊಲಕ್ಕೆ ಪಲಕ್ಕೆ ಬೇಕಾ ಬೇಕು ರೊಟ್ಟಿ ಜೋಳದ ಹಿಟ್ಟಲಕ್ಕೆ ನಡೆಯಂಗ ಇಲ್ಲ, ಮತ್ತು ಅವ್ರು ಇವ್ರನ್ನ ಕೇಳಕ್ಕೂ ಹೋಗಕ್ಕೆ ಬೈತಾರ ಅದಕ್ಕೆ. ಇಲ್ಲಿ ತಗೊಳ್ರಿ ಅತ್ಯಾರ, ಐತಿ ಖಾಲಿ ಮುಂದೆ ನಾ ಹೇಳ್ತಾನೆ ತಗೊಳ್ರಿ ಅತ್ಯಾರ. ಇದ ನೋಡ್ರಿ ನಮ್ದು ನಿನ್ನೆ ದಿನನಿತ್ಯ ಚರಿ ಚಲೋ ಆಗೈತ್ರಿ. ಈಗ ಇನ್ನೇನು ಅಡುಗೆ ಮಾಡ್ಬೇಕು. ಮಂಜೆ ಒಂದು ಸಾಲಿಗೆ ಹೊಂಟನ, ಮಂಜನ್ನ ಕತಿ ಒಳಗೆ ತಗೊಳ್ರಿ ಅಂತ ಅಂದಿದ್ರಿ, ಹಾಗಾಗಿ ಕತಿ ಒಳಗೆ ತೊಗೊಂಡನ್ ನೋಡ್ರಿ.
ಇನ್ನೇನು ಅಡುಗೆ ಮಾಡೋಣ ಬರ್ರಿ. ಜೋಳಿಕಾಯಿ ಭಾಳ ಒಂದು ದಿವಸ ತೆಗ್ದ ನೋಡುವ, ಸಾಕು ಎಷ್ಟು ಹಾಕೊಂಡಾತ್ ನೋಡೋದು ಪಲ್ಯ. ಮುಕ್ಕಾಲು ಕೆ ಜಿ ತೊಗೊಂಬಂದತ್ತಂತ ಮಾವ ನಿಮ್ಮ ಮಾವ. ಕಾ ಕಾಲು ಕೆ ಜಿ ಅಷ್ಟು ತೆಗ್ದಾನಿ, ಅರ್ಧ ಕೆ ಜಿ ಮಾಡೇನಿ, ಸಾಕಲ್ಲ. ಪುಡಿ ಚಟ್ನಿ ಅದನ್ನ ಇಟ್ಟು ಕಳಿಸು, ಇನ್ನೊಂದು ಸರಿಗೆ ಮನೆಗೆ ಮಾಡ್ಕೊಳಕ್ಕೆ ಬರ್ತೈತಿ ಇದನ್ನ ಪಲ್ಯನ. ಹಾಂ ಸಾಕು ಬಿಡ್ರಿ ಐತೆಲ್ಲ, ಸಾಕು ತೆಗೀರಿ. ಹಾಂ ಇನ್ನೊಂದು ಸರಿ ಮಾಡಕ್ಕೆ ಬರ್ತೈತದು ಪಲ್ಯ. ಹೊಲಕ್ಕೆ ಕಟ್ಟೇನಿ, ಸ್ವಲ್ಪ ಮನೆ ತಕೊಂಡನಿ ಆತು. ಹ್ಞೂ ರೊಟ್ಟಿ ಅದನ್ನ ನಾವು ಉಂಡು ಬಿಡ ನೋಡ್ರಿ ಐತಿರ ಆತಾಗ. ಹೊಲಕ್ಕೆ ಅದನ್ನ ಕಟ್ಟೇನಿ, ಒಯ್ತಾರೆ ಇವರು ರೀ.
ಇದು ಹೊಲಕ್ಕೆ ಬುತ್ತಿ ಅದನ್ನ ಕಟ್ಟಿಟ್ಟೆ. ನಾ ಬರ್ತಾನೆ ತಗೋ. ನಾವು ನಾನು ಇಲ್ಲೇ ಉಂಡಾನಿ. ಚೋಳಿಕಾಯಿ ಪಲ್ಯ ರೊಟ್ಟಿ ಭಾಳ ಚಲೋ ಆಗಿತ್ತು, ಮಸ್ತ್ ಆಗಿತ್ತು. ಹೊಲಕ್ಕೆ ಮೂವರಿಗೆ ಕಟ್ಟಿ ಅದಿಲ್ಲ ಬುತ್ತಿ ಅದನ್ನ ಇದನ್ನು ಮೊಸರು ಬುತ್ತಿ ಕಟ್ಟಂದಿದ್ನಲ್ಲ, ಬಿಸಿಲು ಒಂದು ಸುರಿತೈತಿ, ಅನ್ನ ಸಾರು ಬೇಡ ಅಂತಿರ್ತಾರೆ, ಅದಕ್ಕೆ ಮೊಸರು ಬುತ್ತಿ ಕಟ್ಟು ಅಂದೆ, ಕಟ್ಟಿಯಲ್ಲ.
ಇದನ್ನ ಸಾರು ಪಾರ ಹಾಕಿಲ್ಲ, ಇದು ಮೊಸರು ಬುತ್ತಿ ಅದನ್ನ ಕಟ್ಟೇನಿ. ರೊಟ್ಟಿನ ಇಟ್ಟ ನೋಡ್ರಿ ಮೂವರಿಗೆ, ಮತ್ತು ನಿಮಗೂ ಮಾವರ್ಗ ಅಂದ್ರೆ ಒಂದು ಹನ್ನೆರಡು ರೊಟ್ಟಿ ಇಟ್ಟಾನಿ, ಸಾಕಲ್ಲ. ಮತ್ತು ಹನ್ನೆರಡು ಹದಿಮೂರು ರೊಟ್ಟಿ ಇಟ್ಟಾನಿ, ಪಲ್ಯ ಅದನ್ನ ಇಟ್ಟಾನಿ, ಪುಡಿ ಚಟ್ನಿ ಇಟ್ಟಾನಿ. ಪುಡಿ ಚಟ್ನಿ ಹಾಕ್ರಿ ನೆನಪಿನಿಂದ ಹಾಕೋ ಅನ್ರಿ. ಇದು ಮೊಸರಿನ ಬುತ್ತಿ ಇಟ್ಟಾನ ನೋಡ್ರಿ, ಒಂದು ಹತ್ತು ಹನ್ನೆರಡು ಬುತ್ತಿ ಇಟ್ಟಾನಿ, ಎರಡು ಎರಡು ತಿನ್ವಲ್ರಕ್ಕ ಅಂತಂದು. ಸಾಕಲ್ಲ, ಏನು ಬಿಳಿಯಾನ ಒಂದಿಟ್ಟು ಒಯ್ತೀರಿ?
ಆ ಬ್ಯಾಡ ತೆಗಿ, ರಗಡ್ ಆತಿದ.
ನಿಮ್ಮ ಅಪ್ಪ ಗುಣ್ಣನಪ್ಪ ನೋಡು, ಏನ ರೊಟ್ಟಿ ಬಿಸಿ ತಿಂದು ಹೋಗ್ಬೇಕ. ಮೊನ್ನೆ ಆರಾಮದಂಗೆ ಆಗೈತಿ. ಏನು ಅವಸರ ಹಂಗೆ ಕುಣಿತಿರ್ತಾರ ಹಂಗೆ ಹೊಲಕ್ಕೆ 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 ಹೋಗಿ ಅಲ್ಲೇ ಅದೇ ಅಲ್ಲೇ ಅಲ್ಲಿ ಕಟ್ಟಿ ಹಿಡಿದು ಇಲ್ಲಿ ಇದನ್ನ ಹಿಡಿದು ಕುಂದಿರ್ತಾರ. ಹ್ಞೂ ಒಟ್ಟ ಮನೆಗೆ ಇರಾಕ ಹೊಲ್ದಾಕತ್ ನೋಡು ಆಯಪ್ಪ ಅಂತಾರೆ. ಒಂದಿಟ್ಟು ಬಿಸಿ ಹೋದವ್ ರೊಟ್ಟಿ ಹೋಗತ್ಲೆ ಉಣ್ಣ ಕೊಡು ನಿಮ್ಮ ಅಪ್ಪ ಉಣ್ಣ ಅನ್ನು.
ಹ್ಞೂ ಬೇವ ಹೇಳ್ತೇನೆ. ಇದ ಏನ ಜ್ಯೋತಿ ಇದು ಗಂಟು?
ಅದನ್ನ ಕಟ್ಟಿಟ್ಟ ನೋಡು ಒಯ್ರಿ. ಅತ್ತೆರ ಇವರು ಹೋದ್ರು, ನಾವಿಬ್ರು ಉಣ್ಣಾನ್ ಬರ್ರಿ ಅತ್ತೆರಲ್ಲೇ ಎಟ್ಟೋಟಾತು ಟೈಮ್. ಉಂಡು ಅದು ದನಕ್ಕದು ನೀರು ಇಡಬೇಕು ಹೋಗಿ ಉಂಡ ಹೋಗ್ಬಿಡ್ತಾನಂತ ನಾನು. ಹ್ಞೂ ನೀರು ಕೊಡು, ಹೊಟ್ಟೆ ಸಂಕಟ ಆಗ್ತದೆ ನನಗೂ. ಬೆಳಗ್ಗೆ ನಸರಿನಾಗ ಎದ್ದಿರ್ತವಿ, ಕಂಡಪಟ್ಟೆ ಕೆಲ್ಸಕ್ಕವು, ನೀರು ಕೊಡು ನನಗೂ, ನೀನು ನೀಡಿಕೆ. ಚಲೋ ಆಗೈತೆ ನೋಡು ಪುಡಿ ಚಟ್ನಿ. ಅದನ್ನ ಮತ್ತೆ ಯಾಕೆ ಹಾಕಕ್ಕೆ ಹೋಗಿದ್ದಿ? ಈ ಇದ್ರೆ ಇರುವಲ್ದಕ್ಕ. ಮತ್ತು ಇವನು ಮಂಜ ಅದು ಪಲ್ಯ ಒಲ್ಲೆ ಇದು ಪಲ್ಯ ಒಲ್ಲೆ ಅಂತದ್ದ ತಿನ್ನಕ್ಕೆ ಬರ್ತೈತೆ ಅವನಿಗೆ. ಮತ್ತು ಪುಡಿ ಚಟ್ನಿ ಮೊಸರೆಲ್ಲ ಹಾಕಿದಿ. ಇಲ್ಲಿ ತಗೋರಿ, ಐತಿ ಪುಡಿ ಚಟ್ನಿ ಅನ್ಕ ಬೇಕಾದಟ್ಟು ಐತಿ, ತಿನ್ರಿ. ಪಲ್ಯ ಅದು ಚಲೋ ಆಗೈತಲ್ರಿ, ಮದ ಆಗಿಲ್ಲ ಚೋಳಿಕಾಯಿ ಇಲ್ವಾ? ಎಂತ ಚಲೋ ಆಗೈತೆ ನೋಡಿ ಪಲ್ಯ ಅಂತ. ನೀವು ಆ ಗುರಾಳಿ ಹಿಂಡಿ ಹಾಕಿದ್ವಿ ಅಂದ್ರೆ ರುಚಿನ ಬೇರೆ ನೋಡಿ ಒಟ್ಟ ಪಲ್ಯಗಳಿಗೆ. ಹಂಗೆ ಹಾಕಿ ಹಂಗೆ ಮಾಡ್ತೀವಿ ಅಂದ್ರೆ ಅಷ್ಟು ರುಚಿ ಅನ್ಸರ. ಗುರಾಳ್ ಪುಡಿ ಹಾಕಿದ್ರೆ ಇವ ಎಂಥ ರುಚಿ ಪಲ್ಯ. ನೀವು ಅನ್ಕೋಬೋದ್ರಿ, ಗುರಾಳ್ ಹಿಂಡಿನ ಹಾಕಿದ್ರೆ ನೀವು ಗುರಾಳ್ ಪುಡಿ ಮಾಡೋದು ಹೇಳ್ತಾನೆ ನೋಡ್ರಿ ನಾನು. ಮನ್ಯಾಗ ಗುರಾಳ ಅಂಗಡ್ಯಾಗ ತೊಗೊಂಬರ್ಬೇಕ್ರಿ.
ತೊಗೊಂಬಂದು ಏನು ಮಾಡ್ಬೇಕಂದ್ರೆ ಗುರಾಳನ್ನ ಚಲೋತ್ನಂಗೆ ನೋಡ್ಬೇಕ್ರಿ. ಅದ್ರ ಕಸ ಕಡ್ಡಿ ಎಲ್ಲ ತೆಗೆದು ಚಲೋತ್ನಂಗೆ ಹುರ್ಕೋಬೇಕ್ರಿ. ಒಂದೊಂದು ಸ್ವಲ್ಪ ಚಟ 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 ಅನ್ನಂಗೆ ಹುರ್ಕೊಂಡು ಹಸ್ ಮಾಡ್ಕೊಂಡು ನೀಟಾಗಿ ಒಣಗಿದ ಮ್ಯಾಗ ಅವಕ್ಕೆ ಪುಟಾಣಿ ಹಾಕ್ಬೇಕ್ರಿ. ಪುಟಾಣಿ ಹಾಕಿ ಮಿಕ್ಸಿ ಮಾಡಿ ನೀವು ಫ್ರಿಜ್ನಾಗ ಇಟ್ಕೊಂಡ್ರಿ ಅಂದ್ರೆ ತಿಂಗಳಾನುಗಟ್ಲೆ ಇಟ್ಕೊಬೋದು ನೋಡ್ರಿ ಗುರಾಳ್ ಹಿಂಡಿನ. ನೀವು ಯಾವ್ದಾರು ಪಲ್ಯ ಮಾಡಿರಿ, ಅದನ್ನ ಒಂದಿಟ್ಟು ಉದುರಿಸಿದ್ರಿ ಅಂದ್ರೆ ಪಲ್ಯಗಳು ರುಚಿನ ಬೇರೆ ಆಕತ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗುರಾಳ್ ಹಿಂಡಿ ಇಲ್ಲಕ್ರ ಅಡುಗೆನೇ ಇಲ್ಲ ನೋಡ್ರಿ. ಇದನ್ನು ಟ್ರೈ ಮಾಡಿ ನೋಡ್ರಿ, ಭಾಳ ರುಚಿ ಆಕತಿ. ನೀವು ಈಗ ಚೋಳಿಕಾಯಿ ಪಲ್ಯಕ್ಕಾಗಲಿ ರೀ, ಹಸಿಮೆಣ್ಸಿಕಾಯಿ, ಕಾ ಇದು ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಹೆಚ್ಚು ಒಗ್ಗರಣೆ ಹಾಕಿರ್ತೀರಿ. ಖಾರ ಪುಡಿನ ಹಾಕ್ರಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿನ ನೀವು ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸಿದ್ರೂ ಅಷ್ಟು ರುಚಿ ಅನ್ಸಲ್ರಿ. ಒಂಥರ ಸಪ್ ಸಪ್ ಸಪ್ಪೆ ರುಚಿನೇ ಇರಲ್ಲ ರೀ ಪಲ್ಯಗಳು. ಅದೇ ಪಲ್ಯಕ್ಕೆ ನೀವು ಒಂದು ಈಟು ಗುರಾಳ್ ಹಿಂಡಿ ಹಾಕ್ರಿ ನೋಡ್ರಿ, ಎಂಥ ರುಚಿ ಆಕತಿ ಪಲ್ಯ. ಅಲ್ಲೇ ಅನ್ನೋರು ತಿಂತಾರೆ ನೋಡ್ರಿ, ಎಷ್ಟು ರುಚಿ ಆಕತಿ. ಯಾವ ಸಾಂಬಾರು ಪುಡಿನೂ ಬೇಡ, ಯಾವುದು ಬೇಡ, ಬರೀ ಗುಳ ಗುರಾಳ್ ಹಿಂಡಿ ಹಾಕೋದ್ರಿಂದ. ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅನ್ನೋದಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೈಪ್ ಮಾಡಿರಿ. ಹೊಸ ಕತೆಯೊಂದಿಗೆ ನಮ್ಮ ನಿಮ್ಮ ಭೇಟಿ.